ಕನ್ನಡ ಸೀರಿಯಲ್ ನಟಿಯರ ನಿಜವಾದ ವಯಸ್ಸು ಎಷ್ಟು ಅಂತ ನೋಡೋಣ ಬನ್ನಿ. ಅದಕ್ಕೂ ಮುನ್ನ ನಿಮಗೂ ಕೂಡ ಸೀರಿಯಲ್ಗಳು ಇಷ್ಟ ಅನ್ನೋಂಗಿದ್ರೆ ಈ ವಿಡಿಯೋಗೊಂದು ಲೈಕ್ ಮಾಡಿ. ಲಕ್ಷ್ಮೀ ನಿವಾಸ ಸೀರಿಯಲ್ ದಿಶಾ ಮದನ್ ಅವರ ವಯಸ್ಸು 32 ವರ್ಷ ಮತ್ತು ಅದೇ ಸೀರಿಯಲ್ನ ನಟಿ ಚಂದನ ಅನಂತಕೃಷ್ಣ ಅವರ ವಯಸ್ಸು 25 ವರ್ಷ. ಪುಟ್ಟಕ್ಕನ ಮಕ್ಕಳು ಸೀರಿಯಲ್ ನಟಿ ಸಂಜನಾ ಅವರ ವಯಸ್ಸು 24 ವರ್ಷ. ಕರಿಮಣಿ ಸೀರಿಯಲ್ ನಟಿ ಸ್ಪಂದನಾ ಸೋಮಣ್ಣ ಅವರ ವಯಸ್ಸು 26 ವರ್ಷ. ಅಮೃತಧಾರೆ ಸೀರಿಯಲ್ ನಟಿ ಛಾಯಾ ಸಿಂಗ್ ಅವರ ವಯಸ್ಸು 42 ವರ್ಷ. ಸೀತಾರಾಮ ಸೀರಿಯಲ್ ನಟಿ ವೈಷ್ಣವಿ ಗೌಡ ಅವರ ವಯಸ್ಸು 32 ವರ್ಷ. ಸತ್ಯ ಸೀರಿಯಲ್ ನಟಿ ಗೌತಮಿ ಜಾಧವ್ ಅವರ ವಯಸ್ಸು 31 ವರ್ಷ. ಶ್ರಾವಣಿ ಸುಬ್ರಹ್ಮಣ್ಯ ಸೀರಿಯಲ್ ನಟಿ ಆಶಿಯಾ ಫಿರ್ದೋಸ್ ಅವರ ವಯಸ್ಸು 25 ವರ್ಷ. ಭೂಮಿಗೆ ಬಂದ ಭಗವಂತ ಸೀರಿಯಲ್ ನಟಿ ಕೃತಿಕಾ ರವೀಂದ್ರ ಅವರ ವಯಸ್ಸು 30 ವರ್ಷ. ರಾಮಾಚಾರಿ ಸೀರಿಯಲ್ ನಟಿ ಮೌನ ಗುಡ್ಡೆಮನೆ ಅವರ ವಯಸ್ಸು 23 ವರ್ಷ. ಶ್ರೀಗೌರಿ ಸೀರಿಯಲ್ ನಟಿ ಅಮೂಲ್ಯ ಗೌಡ ಅವರ ವಯಸ್ಸು 31 ವರ್ಷ. ಭಾಗ್ಯಲಕ್ಷ್ಮಿ ಸೀರಿಯಲ್ ನಟಿ ಸುಷ್ಮಾ ಅವರ ವಯಸ್ಸು 39 ವರ್ಷ. ಲಕ್ಷ್ಮೀ ಬಾರಮ್ಮ ಸೀರಿಯಲ್ ನಟಿ ಭೂಮಿಕಾ ರಮೇಶ್ ಅವರ ವಯಸ್ಸು 21 ವರ್ಷ. ಗೌರಿಶಂಕರ ಸೀರಿಯಲ್ ನಟಿ ದಿವ್ಯಾ ಅವರ ವಯಸ್ಸು 25 ವರ್ಷ. ಇವರಲ್ಲಿ ನಿಮಗೆ ಯಾರಿಷ್ಟ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮರೀದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.